ರಾಜಣ್ಣ ರಾಜೀನಾಮೆ ಪತ್ರ ಏನಿದೆ, ಸಿದ್ದರಾಮಯ್ಯ ಸರ್ಕಾರದ ಇನ್ನಷ್ಟು ವಿಕೆಟ್ಗಳು ಔಟ್ ಆಗ್ತವ, ಸಚಿವರು ಮತ್ತೊಂದಷ್ಟು ಜನ ಹೊರಗಡೆ ಬರ್ತಾರ, ರಾಜೀನಾಮೆಯನ್ನ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆ ಭುಗಿಲೇಳ್ತಾ ಇದೆ. ಯಾಕೆಂದ್ರೆ ಇವತ್ತಿನ ಸದ್ಯದ ರಾಜಕಾರಣದ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ನಲ್ಲಿ, ಅದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಹೇಗೆ ನಡೀತಾ ಇದೆ ಅಂದರೆ, ಇತ್ತೀಚೆಗೆ ಡಿಕೆ ಶಿವಕುಮಾರ್ ಬಣ, ಸಿದ್ದರಾಮಯ್ಯ ಬಣ ಅಂತ ರಾಜ್ಯ ರಾಜಕಾರಣದಲ್ಲಿ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಬಣ, ಹೀಗೆ ಶಾಸಕರು ತಮ್ಮ ಇತಿಮಿತಿಗಳನ್ನು ಮೀರಿ ಮಾತನಾಡಿರುವಂತಹ ಉದಾಹರಣೆಗಳು ಸಾಕಷ್ಟಿದೆ. ಪಕ್ಷದ ಇತಿಮಿತಿಗಳನ್ನು, ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ನಡೆದುಕೊಳ್ಳುವ ಪ್ರಹಸನಗಳು ಕಾಂಗ್ರೆಸ್ನಲ್ಲಿ ತುಂಬ ನಡೆದು ಹೋಗ್ಬಿಟ್ಟಿದೆ. ಒಂದು ಕಡೆ ಸುರ್ಜೇವಾಲಾ ಅವರು ಸಭೆ ಕರೆದಂಥ ಸಂದರ್ಭದಲ್ಲೇ ರಾಮನಗರದ ಶಾಸಕರು ಹೇಳಿಕೆಯನ್ನ ಕೊಡ್ತಾರೆ. ಇಕ್ಬಾಲ್ ಹುಸೇನ್ ಅವರು 100 ಜನ ಶಾಸಕರು ಡಿಕೆ ಶಿವಕುಮಾರ್ ಅವರ ಜೊತೆ ಗುರುತಿಸ್ಕೊಂಡಿದ್ದಾರೆ, ಹಾಗಾಗಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಖಂಡಿತ ಅಂತ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಬಣದ ಶಾಸಕರುಗಳು, ಸಚಿವರುಗಳು ಹೇಳಿಕೆಗಳನ್ನು ಕೊಡ್ತಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮತ್ತಷ್ಟು ತಲೆದಂಡಗಳೇನಾದರೂ ಆಗ್ಬಿಡುತ್ತಾ? ಯಾಕೆಂದ್ರೆ ರಾಜಣ್ಣ ಅವ್ರು ಕೊಟ್ಟಿರೋ ಹೇಳಿಕೆಗೆ ಇವತ್ತು ಅವ್ರ ತಲೆದಂಡ ಆಗಿದೆ. ಹಾಗೆ ಈ ಹಿಂದೆಯಿಂದನೂ ಕೂಡ ಪಕ್ಷಕ್ಕೆ ಮುಜುಗರ ಆಗುವಂತಹ ರೀತಿಯಲ್ಲಿ ಶಾಸಕರು, ಸಚಿವರು ಏನು ಹೇಳಿಕೆಗಳನ್ನು ಕೊಡ್ತಾ ಇದ್ರಲ್ವಾ, ಅವರದ್ದು ತಲೆದಂಡ ಆಗೋ ಸಾಧ್ಯತೆ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದರ ಜೊತೆ ಜೊತೆಗೆ ಕೇಳಿ ಬರ್ತಾ ಇದೆ.